ಇಂದು ಸಮೃದ್ಧಿ ಕರುನಾಡು ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಹಾಗೂ ತರೀಕೆರೆಯ ಇಂದಿರಾ ಕ್ಯಾಂಟೀನ್ನ ಕಾರ್ಮಿಕರು ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ತರೀಕೆರೆಯ ಇಂದಿರಾ ಕ್ಯಾಂಟೀನ್ ಕಾರ್ಮಿಕರಿಗೆ ಆರು ತಿಂಗಳಿನಿಂದ ವೇತನ ಕೊಟ್ಟಿಲ್ಲ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಟ್ಟಿಲ್ಲ ಎಂದು ದೂರು ನೀಡಿದರು. ಸಮೃದ್ಧಿ ಕರುನಾಡು ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ರಂಗಸ್ವಾಮಿ ಮಾತನಾಡಿ, ಇಂದಿರಾ ಕ್ಯಾಂಟೀನ್ನಲ್ಲಿ ಕಳೆದ ಆರು ತಿಂಗಳಿನಿಂದ ಕಾರ್ಮಿಕರಿಗೆ ವೇತನ ನೀಡಿಲ್ಲ ಮತ್ತು ಟೆಂಡರ್ ತೆಗೆದುಕೊಂಡಿರುವವರು ಯಾವುದೇ ಆದೇಶ ಪ್ರತಿಯನ್ನು ನೀಡದೆ ಕಾರ್ಮಿಕರ ಮೇಲೆ ದೌರ್ಜನ್ಯ ಎಸಗುತ್ತಿದ್ದಾರೆ ಮತ್ತು ಕಾರ್ಮಿಕರಿಗೆ ಯಾವುದೇ ರೀತಿಯಾದಂತಹ ಮೂಲಭೂತ ಸೌಕರ್ಯ ಒದಗಿಸಿಲ್ಲ ಎಂದರು. ಮತ್ತು ಇದು ಕೇವಲ ತರೀಕೆರೆಯೊಂದರ ಪರಿಸ್ಥಿತಿಯಲ್ಲ, ಇದು ಜಿಲ್ಲೆಯ ಎಲ್ಲ ಇಂದಿರಾ ಕ್ಯಾಂಟೀನ್ನ ಪರಿಸ್ಥಿತಿ ಎಂದರು.
ಏನು ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಇಂದಿರಾ ಕ್ಯಾಂಟೀನಲ್ಲಿ ಆರು ತಿಂಗಳಿಂದ ಕಾರ್ಮಿಕರಿಗೆ ವೇತನವನ್ನು ಕೊಟ್ಟಿರಲ್ಲ. ಆಮೇಲೆ ಇವರಿಗೆ ಅಂತ ಒಂದು ಆದೇಶ ಪ್ರತಿ ಕೊಟ್ಟಿರಲ್ಲ ಟೆಂಡರ್ನವರು. ಏನಾನ ಈ ಕಾರ್ಮಿಕರು ಹೋಗ್ಬಿಟ್ಟು ನೀವು ಪೇಮೆಂಟ್ ಕೊಡಿ ಅಂತ ಕೇಳಿದರೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದಾರಲ್ಲ, ಏ ಅವ್ರಿಗೆ ಪೇಮೆಂಟ್ ಕೊಡಿಸ್ರಿ, ನಾವು ಕೆಲಸ ಬಿಡ್ಸಿ ಕಳಿಸ್ತೀವಿ ಅಂತ ಎದುರಿಸೋದು. ಮತ್ತು ಆಮೇಲೆ ಇಲ್ಲಿ ತರೀಕೆರೆ ಕೆಲಸ ಮಾಡ್ತಿದ್ರು ಸಮೇತ ಅವರು ಶೃಂಗೇರಿಗೆ ಹೇಳಿದ್ರೆ ಶೃಂಗೇರಿಗೆ ಹೋಗಿ ಕೆಲಸ ಮಾಡಬೇಕು, ಕೆಲಸ ಮಾಡದಿರೋರನ್ನ ಹೊರಗೆ ಹಾಕಿ ಅಂತ ಹೇಳ್ತಾರೆ, ದೌರ್ಜನ್ಯಗಳು ಮಾಡ್ತಾರೆ. ಆಮೇಲೆ ಇದಕ್ಕೆ ಟೆಂಡರ್ ಯಾರಂತ ಮೇನ್ ಟೆಂಡರ್ ಇರೋದು ಗುತ್ತಿ ಬಸವೇಶ್ವರನವರು ಟೆಂಡರ್ ಇಟ್ಕೊಂಡಿರೋದು. ಇವರಿಗೆಲ್ಲ ಲೀಡ್ ಮಾಡ್ತಿರೋದು ತಿಮ್ಮೇಗೌಡ್ರನ್ನವರು. ತಿಮ್ಮೇಗೌಡರು ಫೋನಿಗೂ ಸಿಗ್ತಾ ಇಲ್ಲ ಮತ್ತು ಯಾವುದಕ್ಕೂ ಸಿಗಲ್ಲ. ಈ ಕ್ಷಣಕ್ಕೆ ಇವಾಗ ಏನು ನಿನ್ನೆ ಇವರು ಒಂದು ತೀರ್ಮಾನ ಮಾಡ್ಕೊಂಡು ಬಂದ್ ಮಾಡ್ಕೊಂಡು ಬಂದ್ರಲ್ಲ, ಈಗ ಮ್ಯಾನೇಜರ್ ಅನ್ನೋರನ್ನ ಒಬ್ರನ್ನ ಕಳಿಸಿದ್ರು ಇಲ್ಲಿ ಚಿಕ್ಕಮಗಳೂರಲ್ಲಿ. ಆ ವ್ಯಕ್ತಿಗಳ ದುಡ್ಡು ಕೊಡ್ತೀವಿ ಅಂತ ಈಗ ಟೆಂಡರ್ ಬೇರೆಯವ್ರಿಗಾಗ್ಬಿಟ್ಟಿದೆ ಇವತ್ತಿಂದ, ಅವ್ರ ಹಳೆ ಟೆಂಡರ್ ಬಂದು ದುಡ್ಡು ಕೊಡ್ತಾರೆ ಅಂತೇಳಿ ಎಲ್ಲ ಬೆದರಿಕೆ ಎಲ್ಲ ಹಾಕೋದು ಮಾಡ್ತಾಯಿದ್ದಾರೆ. ಆಮೇಲೆ ಕಾರ್ಮಿಕರಿಗೆ ಏನೇ ಒಂದು ತೊಂದರೆ ಆದರೂ ಸವಲತ್ತುಗಳು ಇಲ್ಲ ಅಲ್ಲಿ, ಆ ಕ್ಯಾಂಟೀನಲ್ಲಿ ಸವಲತ್ತುಗಳಿಲ್ಲ. ಇದು ಬರೀ ತರೀಕೆರೆ ಅಂತಲ್ಲ, ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಇಂದಿರಾ ಕ್ಯಾಂಟೀನ್ ವರ್ಕರ್ಸ್ಗಳಿಗೆ ಯಾವುದೇ ರೀತಿ ಪೇಮೆಂಟ್ ಆಗಿರೋದಿಲ್ಲ. ಇವ್ರು ಏನೇ ಒಂದು ಆದೇಶ ಪ್ರತಿ ಕೊಟ್ಟಿಲ್ಲ, ಟೆಂಡರ್ ಕಡೆಯಿಂದ ಒಂದು I D card ಇಲ್ಲ, ಯಾರು ಬೇಕಾದ್ರೂ ಕೆಲಸ ಮಾಡ್ಬೋದು, ಯಾರು ಬೇಕಾದ್ರೂ ಇದು ಮಾಡ್ಬೋದು ಅನ್ನೋ ಲೆಕ್ಕಾಚಾರಕ್ಕಿದೆ. ಒಬ್ಬರೊಬ್ಬರು ವಿಸಿಟ್ ಹಾಕಲ್ಲ. ಆಮೇಲೆ ಅಲ್ಲಿ ಸಿಲೆ ಏನೋ ಒಂದು ಪ್ರತಿಯೊಂದು ಸಿಲಿಂಡ್ರದು ಮತ್ತೊಂದು ಯಾರು ನೋಡ್ಕೊಂತಾರಿಲ್ಲ, ಇವರೇ ನೋಡ್ಕೋಬೇಕು, ಇವರೇ ಮಾಡಬೇಕು. ಈಗ ಆರು ತಿಂಗಳಿಂದ ಸತತವಾಗಿ ಸಂಬಳ ಕೊಡ್ತೀನಿ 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 ಅಂತ ಬಂದಿದ್ದಾರೆ. ಹೋದ ಬುಧವಾರ ಇಂದಿರಾ ಕ್ಯಾಂಟೀನ್ ಮುಚ್ಚಿಬಿಟ್ಟು ಇವ್ರು ಅದೇ ತರೀಕೆರೆಯಲ್ಲಿ ಮುಂದೆಗಡೆ ಕೂತ್ಕೊಂಡಾಗ, ಪ್ರತಿಭಟನೆ ಮಾಡ್ತಿದ್ದು ಕೂತ್ಕೊಂಡಾಗ, ಈ ಗುತ್ತಿ ಬಸವೇಶ್ವರ ಟೆಂಡರ್ ಮಾಲೀಕರಾದಂಥವ್ರು ಇಲ್ಲ ನಾನು ನನ್ನ ಗಮನಕ್ಕೆ ಬಂದಿದ್ದು ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದರು. ನಿನ್ನೆ ಕೇಳ್ತಾರೆ, ನಿನ್ನೆ ಇವರೆಲ್ಲ ಫೋನ್ ಮಾಡಿದರೆ ನೀವು ಯಾರಂತಾನೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ತಿಮ್ಮೇಗೌಡರಾಗಲಿ ಅಥವಾ ಸಂಬಂಧಪಟ್ಟ ಮ್ಯಾನೇಜರಿಗೆ ಫೋನ್ ಮಾಡಿದ್ರೆ ಸಂಬಂಧ ರೆಕಾರ್ಡಿಂಗು ಮಾಡ್ಕೊಂಡ್ರೆ ಸಮೇತ ಮ್ಯಾನೇಜರ್ ಹೇಳ್ತಾರೆ, ಸರ್ ಅವ್ರನ್ನ ಕೇಳಿರಿ ಸರ್ ಅಂತ ಹೇಳ್ತಾರೆ. ಇಲ್ಲಿ ಯಾರನ್ನ ಕೇಳ್ಬೇಕಂತ ಪಾಪ ಇವ್ರಿಗೆ ಗೊತ್ತೇ ಆಗ್ತಿಲ್ಲ ಕಾರ್ಮಿಕರಿಗೆ.
ಕಾರ್ಮಿಕರಾದ ರೇಣುಕಮ್ಮ ಮಾತನಾಡಿ, ಗುತ್ತಿ ಬಸವೇಶ್ವರ ಎನ್ನುವವರು ಫೆಬ್ರವರಿಯಿಂದ ಕಾಂಟ್ರಾಕ್ಟ್ ವಹಿಸಿಕೊಂಡಿದ್ದಾರೆ. ಆಗಿನಿಂದಲೇ ನಾವು ಕೆಲಸಕ್ಕೆ ಸೇರಿಕೊಂಡಿದ್ದೇವೆ. ಮೊದಲ ಮೂರು ತಿಂಗಳು ವೇತನ ನೀಡಿ ಈಗ ಆರು ತಿಂಗಳಿನಿಂದ ಯಾವುದೇ ವೇತನ ನೀಡಿಲ್ಲ. ಜೊತೆಗೆ ನಮ್ಮ ಮೇಲೆ ಅವರು ದಬ್ಬಾಳಿಕೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ನಮಗೆ ಆರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಅವರು. ಅವ್ರು ಫೆಬ್ರವರಿಗೆ ಅವ್ರಿಗೆ ಟೆಂಡರ್ ಆಗಿತ್ತು ತಿಮ್ಮೇಗೌಡ ಅಂತ. ಅವರು ಮೂರು ತಿಂಗಳು ಸಂಬಳ ಕೊಟ್ಟರು ನಮಗೆ, ಆಮೇಲೆ ಕೊಟ್ಟಿಲ್ಲ. ಕೇಳಿದರೆ ಕೆಲಸ ಬಿಟ್ಟು ಅವ್ರು ಯಾರು ಬಿಟ್ಟು ಹೋಗ್ತಂತಾರೆ, ಅವ್ರು ಲೀಸ್ಟ್ ಹಾಕ್ರಿ, ನಾವು ದುಡ್ಡು ಕೊಡ್ತೀವಿ, ಕ ಹೋಗಲಿ ಮನೆಗೆ ಅಂತ ಹೇಳ್ತಾರೆ. ಆದರೂ ಕೂಡ ಅವ್ರು ಬಂದಿಲ್ಲ ಅಲ್ಲಿಗೆ, ಕ್ಯಾಂಟೀನಿಗೆ ಬಂದಿಲ್ಲ ಅವರು. ಬಂದಿಲ್ಲ, ನಮ್ಮ ಮಕನೂ ತೋರಿಸಿಲ್ಲ ಅವರು. ನಾವು ಏನಂತ ಹೋಗಿ ಯಾರನ್ನಂತ ಕೇಳೋದು ಸರ್ ನಾವು? ಅದಕ್ಕೆ ನಾವು ಈ ಥರ ಮಾಡಬೇಕು ಅಂತ ನಾವು ಹೇಳಿ ಮಾಡ್ತಾಯಿದ್ದೀವಿ ಸರ್ ನಾವು. ಅದಕ್ಕೆ ನಮ್ಗೆ ಎಲ್ಲರಿಂದ ಒಂದು ಅನುಮತಿ ಬೇಕಷ್ಟೆ.
ನೀವು ಒಂದು ದಿವಸನೂ ತಪ್ಪದೆ ಕೆಲಸ ಮಾಡಿದ್ದೀರಾ ಅಲ್ಲಿ?
ಮ್ಯಾನೇಜರ್ ಈಗ ಮಾಡಿದ್ದೀವಿ ಸರ್ ನಾವು. ತಿಂಗ್ಳಿಗೆ ಮೂರು ರಜೆ ಇರ್ತವೆ, ಆದರೂ ಕೂಡ ನಾವು ಒಂದು ರಜೆ ಎರಡು ರಜೆ ಮಾಡ್ಕೊಂಡು ಕೆಲಸ ಮಾಡಿದ್ದೀವಿ ಸರ್ ನಾವು. ನಾವು ಕ್ಯಾಂಟೀನ್ ಓಪನ್ ಆದಾಗೆಲ್ಲ ಕೆಲಸ ಮಾಡ್ತಿರೋಳು ನಾನು ಸರ್, ನಾನು ಅಲ್ಲಿ ಮಾಡ್ತಿರೋಳು ನಾನು ಸರ್. ಆದರೂ ಕೂಡ ನಾವು ಹಳೆ ಕಂಪ್ನಿ ಇದ್ದಾಗ ಎರಡು ತಿಂಗ್ಳು ನಿಲ್ಸ್ಕೊಂಡ್ರು ಹದಿನೈದು ಇಸ್ಕೊಂಡು ಹದಿನೈದು ಇಸ್ಕೊಂಡು ಪೇಮೆಂಟ್ ಹಾಕ್ಬಿಡೋರು ಸರ್. ಅವ್ರದ್ದು ಯಾವ ಪ್ರಾಬ್ಲಮ್ ಇಲ್ಲ ಹಳೆ ಕಂಪ್ನಿಯದ್ದು. ಇವು ಟಿ ಇದು ಯಾರು ಟಿ ಗುತ್ತಿ ಬಸವೇಶ್ವರ ಬಂದ ಮೇಲೆ ನಮಗೆ ಇಷ್ಟಾದ್ರು ನೋವಾಗಿರೋದು ಸರ್. ಗುತ್ತಿ ಬಸವೇಶ್ವರ ಹ್ಞೂ ಅದು ಬಂದಮೇಲೆ ಸರ್ ನಮಗೆ ತಿಮ್ಮೇಗೌಡಂದು ಲೆಕ್ಕ ಇಟ್ಕೊಂಡು ನಾವು ಕೆಲಸ ಮಾಡ್ತಿದ್ವಿ.
ಗುತ್ತಿ ಬಸವೇಶ್ವರರ ಕೆಳಗೆ ತಿಮ್ಮೇಗೌಡರು ತಗೊಂಡಿರೋದಾ?
ತಂದ್ರದು ಅವ್ರಿಂದ ಅವ್ರು ತಂದ್ರದು ಅವರು ಸರ್. ಹಂಗಾಗಿ ನಾವು ಇಷ್ಟು ಈ ಥರ ಮಾಡ್ಬೇಕಂತ ನಮ್ಗೆ ಯಾರೂ ಇಲ್ಲ ಸರ್, ಗಂಡ ಮಕ್ಕಳು ಯಾರೂ ಇಲ್ಲ. ಬಾಡಿಗೆ ಮನೆ, ಬಾಡಿಗೆಗೆ ಐದು ತಿಂಗಳಾತು ಕಟ್ಟಿಲ್ಲ. ಅವ್ರಿಗೆ ಮನೆ ಖಾಲಿ ಮಾಡಮ್ಮ, ಐದು ತಿಂಗ್ಳು ಬಾಡಿಗೆ ಕಟ್ಟಿಲ್ಲ ಅಂತ ಹೇಳ್ತಾರೆ.
ಈ ಸಂದರ್ಭದಲ್ಲಿ ಕಾರ್ಮಿಕರಾದ ಅಣ್ಣಪ್ಪ, ಪ್ರಶಾಂತ್, ರೇಖಾ, ಮಂಜುನಾಥ್ ಇದ್ದರು.
Aisiri Today, voice of democracy.